ನಮಸ್ಕಾರ ಎಲ್ಲರಿಗೂ. ನಾವಿವತ್ತು ನೋಡ್ತಾ ಇದ್ದೀವಿ ಹಣ್ಣುಗಳ ಹೆಸರು, ಅಂದರೆ ಫ್ರೂಟ್ಸ್ ನೇಮ್. ಇಂಗ್ಲೀಷ್ನಲ್ಲಿ ಕೂಡ ಅವುಗಳನ್ನು ನೋಡೋಣ. ನೀವು ಇನ್ನೂ School Tech Karnataka ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ School Tech Karnataka. ಸೊ ಅದೇ ರೀತಿ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಕೂಡ ಮಾಡಿರಿ. ನಾವಿವತ್ತು ಹಣ್ಣುಗಳ ಹೆಸರುಗಳನ್ನು ನೋಡೋಣ, ಕನ್ನಡದಲ್ಲೂ ಇಂಗ್ಲೀಷ್ನಲ್ಲೂ. ಮೊದಲನೇದು ಬರುತ್ತೆ apple, APPLE, apple ಅಂದರೆ ಸೇಬು ಅಂತ ಅರ್ಥ. ಅದೇ ರೀತಿ ಬನಾನಾ, ಬನಾನಾ ಅಂದರೆ ಬಾಳೆಹಣ್ಣು, BANANA, banana ಬಾಳೆಹಣ್ಣು. ಅದೇ ರೀತಿ ಇನ್ನು ದಾಳಿಂಬೆ ಬರುತ್ತೆ. ಇದಕ್ಕೇನಂತಾರೆ? ಪೊಮೆಗ್ರಾನೇಟ್ ಅಂತ ಹೇಳಿ ಕರೀತಾರೆ. ದಾಳಿಂಬೆ, POMEGRANATE, pomegranate ಅಂತ ಕರೀತಾರೆ, ಅಥವಾ ಪೊಮೊಗ್ರಾನೇಟ್, ಪೊಮೆಗ್ರಾನೇಟ್, ದಾಳಿಂಬೆ. ಅದೇ ರೀತಿ ಇನ್ನು ಇದು ಹೊಸ ತರಹದ ಫ್ರೂಟು, ಇವಾಗ ಎಲ್ಲ ಕಡೆ ಕಾಣಿಸ್ಕೊಳ್ಳುತ್ತೆ. ಇದು ಡ್ರ್ಯಾಗನ್ ಹಣ್ಣು ಅಂತ ಹೇಳಿ ಕರೀತಾರೆ. Dragon fruit, DRAGON FRUIT, dragon fruit ಅಂದರೆ ಡ್ರ್ಯಾಗನ್ ಹಣ್ಣು. ಅದೇ ರೀತಿ ಇನ್ನು ಇದು strawberry, STRAWBERRY, strawberry. Strawberry ಅಂದರೆ ಕಾಡು ಹಣ್ಣು ಅಂತ ಹೇಳಿ ಕರೀತಾರೆ ಇದನ್ನ, ಕಾಡು ಹಣ್ಣು. ಅದೇ ರೀತಿ ಇನ್ನು ಇದನ್ನ ನೀವು ನೋಡಿರ್ಬೋದು, ಅವಕಾಡೋ, AVOCADO, avocado ಅಂದರೆ ಬೆಣ್ಣೆ ಹಣ್ಣು ಅಂತೇಳಿ ಕರೀತಾರೆ ಕನ್ನಡದಲ್ಲಿ. ಇದನ್ನ ಏನಂತ ಹೇಳಿ ಕರೀತಾರೆ? ಪೈನಾಪಲ್. ನೀವೆಲ್ಲ ನೋಡಿರ್ಬೋದು ಅನಾನಸ್ ಹಣ್ಣು, ಪೈನಾಪಲ್, PINEAPPLE, pineapple ಅಂತ ಹೇಳಿ ಕರೀತಾರೆ, ಅನಾನಸ್ ಹಣ್ಣು. ಅದೇ ರೀತಿ ಇನ್ನು ಮ್ಯಾಂಗೋ, ಇದನ್ನ ಎಲ್ಲರೂ ಕೂಡ ನೋಡಿರ್ಬೋದು, ಆಯ್ತಾ? ಮ್ಯಾಂಗೋ ಮಾವಿನ ಹಣ್ಣು, MANGO, mango ಮಾವಿನ ಹಣ್ಣು. ಅದೇ ರೀತಿ ಇನ್ನು ಇದಕ್ಕೆ ಕಿವಿ ಅಂತ ಹೇಳಿ ಕರೀತಾರೆ, ಕಿವಿ ಹಣ್ಣು, KIWI, kiwi, ಆಯ್ತಾ? ಸೊ ಅದಾದ್ಮೇಲೆ ಇನ್ನು ಇದನ್ನ ನೀವೆಲ್ಲರೂ ತಿಂತೀರಾ, ಬೇಸಿಗೆ ರಜೆಯಲ್ಲಿ ಇದನ್ನ ತಿಂತಾ ಇರ್ತಾರ. ವಾಟರ್ ಮೆಲನ್, ವಾಟರ್ ಮೆಲನ್ ಅಂದ್ರೆ ಕಲ್ಲಂಗಡಿ ಹಣ್ಣು. Watermelon, WATERMELON, watermelon ಕಲ್ಲಂಗಡಿ ಹಣ್ಣು. ಇದನ್ನ ಕೂಡ ನೀವು ಮನೆಯಲ್ಲಿ ತಿಂದಿರ್ತೀರ. ಆರೆಂಜ್ ಕಿತ್ತಳೆ ಹಣ್ಣು, ORANGE, orange. ಅದಾದ ಮೇಲೆ ಇನ್ನು ಇದು ಕರಿ, ಇದು ಜಾಮೂನ್ ತರ ಇದೆ ನೋಡಿ, ಜಾಮೂನ್ ಹಣ್ಣು ತರ. ಬೆರ್ರಿ, ಬೆರ್ರಿ ಹಣ್ಣು, BERRY, berry ಹಣ್ಣು ಇದು. ಅದಾದ ಮೇಲೆ ಇನ್ನು ಇದು ಚಿಕ್ಕದಿದೆ ಅದೇ ತರಹದಲ್ಲಿ ಬ್ಲೂಬೆರ್ರಿ, ಬ್ಲೂಬೆರ್ರಿ ಹಣ್ಣು, BLUEBERRY, blueberry ಹಣ್ಣು, ಬ್ಲೂಬೆರ್ರಿ. ಅದೇ ರೀತಿ ಇನ್ನು ನಿಂಬೆಕಾಯಿ, ಲೆಮನ್, LEMON, lemon, ನಿಂಬೆ ಹಣ್ಣು, ನಿಂಬೆ ಹಣ್ಣು ಅಂತ ಹೇಳಿ ಕರೀತಾರೆ. ಅದೇ ರೀತಿ ಇನ್ನು ಬಂತು ಚೆರ್ರಿ, ಚೆರ್ರಿ ಹಣ್ಣು, CHERRY, cherry.
ಅದೇ ರೀತಿ ಇನ್ನು ಬರುತ್ತೆ apricot, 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 ಜಲ್ದರು ಹಣ್ಣು ಅಂತ ಹೇಳಿ ಕರೀತಾರೆ. ಇದನ್ನ ಜಲ್ದರು ಹಣ್ಣು ಅಂತ ಹೇಳಿ ಕರೀತಾರೆ. ಅದೇ ರೀತಿ ಇನ್ನು ಇದು ಬಂತು ನೋಡಿ, ಈ ಹಣ್ಣನ್ನ ಪ್ಲಮ್ ಅಂತ ಹೇಳಿ ಕರೀತಾರೆ. ಇದು ಪ್ಲಮ್ ಹಣ್ಣು, PLUM, plum. ಅದೇ ರೀತಿ ಇನ್ನು ಇದು ಬಂತು, ಇದನ್ನ ಫಿಗ್ಸ್ ಅಂತ ಕರೀತಾರೆ. ಏನು? ಅಂಜೂರ. ಅಂಜೂರವನ್ನು ಏನಂತಾರೆ? ಫಿಗ್ಸ್ ಇಂಗ್ಲಿಷ್ನಲ್ಲಿ, FIGS, figs. ಅದೇ ರೀತಿ ಇದನ್ನ ನೀವೆಲ್ಲರೂ ನೋಡಿರಬಹುದು, ಇದನ್ನ ದ್ರಾಕ್ಷಿ ಹಣ್ಣು ಅಂತ ಹೇಳಿ ಕರೀತಾರೆ. ಗ್ರೇಪ್ ಫ್ರೂಟ್, ದ್ರಾಕ್ಷಿ ಹಣ್ಣು, grape fruit, GRAPEFRUIT, grape fruit ಅಂದ್ರೆ ದ್ರಾಕ್ಷಿ ಹಣ್ಣು. ಇದು ದ್ರಾಕ್ಷಿ ಹಣ್ಣು. ಅದೇ ರೀತಿ ಇನ್ನು ಇದನ್ನು ಕೂಡ ನೀವು ನೋಡಿರಬಹುದು, ಇದು ಪಪ್ಪಾಯಿ ಹಣ್ಣು. ಪಪ್ಪಾಯ ಅಂದ್ರೆ ಪಪ್ಪಾಯ ಅಂತ ಹೇಳಿ ಇಂಗ್ಲಿಷ್ನಲ್ಲಿ ಕರೀತಾರೆ. ಕನ್ನಡದಲ್ಲಿ ಪಪ್ಪಾಯಿ, PAPAYA, papaya ಅಂತ ಹೇಳಿ ಇಂಗ್ಲಿಷ್ನಲ್ಲಿ ಕರೀತಾರೆ. ಅದೇ ರೀತಿ ಈ ವಿಡಿಯೋ, ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋಗಳನ್ನು ನೋಡಲು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ ಚಾನಲ್ನಲ್ಲಿ ಎಲ್ಲ ತರಗತಿಗಳ ಎಲ್ಲ ವಿಡಿಯೋಗಳನ್ನು ಹಾಕುತ್ತೇವೆ. ಸುವೇಗ ಸುಮೇರು ಪ್ರಶ್ನೋತ್ತರಗಳು, ಗಣಿತ, ವಿಜ್ಞಾನ, ಕನ್ನಡ, ಇಂಗ್ಲಿಷ್, ರೇನ್ಬೋ, EVS ಪ್ರಶ್ನೋತ್ತರಗಳನ್ನು ಹಾಕುತ್ತೇವೆ. ಅದೇ ರೀತಿ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಕೂಡ ಮಾಡಿರಿ. ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಶನನ್ನು ಆನ್ ಮಾಡಿಕೊಳ್ಳಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡುವುದನ್ನು ಮಾತ್ರ ಮರೆಯಬೇಡಿ. ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. Thanks for watching this video. School Tech Karnataka YouTube ಚಾನಲ್ನ ಸಬ್ಸ್ಕ್ರೈಬ್ ಖಂಡಿತ ಮಾಡಿಕೊಂಡು ನೋಟಿಫಿಕೇಶನನ್ನು ಆನ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿರಿ.